ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ಬ್ಯಾಂಕಿಂಗ್ ಪ್ರಪಂಚ ಸಂಪಾದಕೀಯಗಳು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಹೊಸ ಉದರಿ ನೀತಿ. ನಮ್ಮ ಕೇಂದ್ರೀಯ ಬ್ಯಾಂಕಾದ ಭಾರತೀಯ ರಿಸರ್ವ್ ಬ್ಯಾಂಕು ವರ್ಷಕ್ಕೆ ಎರಡು ಬಾರಿ ತನ್ನ ಉದರಿ ನೀತಿ ಘೋಷಿಸುತ್ತದೆ. ಒಂದು ತೀವ್ರ ಆರ್ಥಿಕ ಚಟುವಟಿಕೆಯ ತೇಜಿ ಹಂಗಾಮಿಗಾಗಿ, ಅಂದರೆ ಬಿಸಿನೆಸ್ ಸೀಸನ್. ಇನ್ನೊಂದು ಮಂದ ಚಟುವಟಿಕೆಯ ಮಂದಿ ಹಂಗಾಮಿಗಾಗಿ, ಅಂದರೆ ಸ್ಲ್ಯಾಕ್ ಸೀಸನ್. ತೇಜಿ ಹಂಗಾಮು ನವೆಂಬರ್ನಿಂದ ಮಾರ್ಚ್ವರೆಗೆ, ಮಂದಿ ಹಂಗಾಮು ಏಪ್ರಿಲ್ನಿಂದ ಅಕ್ಟೋಬರ್ವರೆಗೆ. ಮುಂಗಾರು ಮಳೆಯಾಗಿ ಫಸಲು ತುಂಬಿ ಬಂದು ಆರ್ಥಿಕ ಚಟುವಟಿಕೆ ಕುದುರಿದಾಗ ವಹಿವಾಟುಗಳಿಗಾಗಿ ಹೆಚ್ಚು ಹಣ, ಅಧಿಕ ಉದರಿ ಅಗತ್ಯ. ಮಂದಿ ಸಮಯದಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಹಣ, ಹೆಚ್ಚು ಉದರಿ ಇದ್ದರೆ ಅದರಿಂದ ಪ್ರತಿಕೂಲ ಪರಿಣಾಮವಾಗಬಹುದಾದ್ದರಿಂದ ಆಗ ಅದನ್ನು ಹಿಡಿತಕ್ಕೊಳಪಡಿಸುವುದು ಅನಿವಾರ್ಯ. ರಿಸರ್ವ್ ಬ್ಯಾಂಕಿನೊಂದಿಗೆ ನೇರ ಸಂಬಂಧ ಹೊಂದಿರುವ ವಾಣಿಜ್ಯ ಬ್ಯಾಂಕುಗಳ ಆಸ್ತಿಗಳ ವಿನ್ಯಾಸವನ್ನು ನಿಯಂತ್ರಣಕ್ಕೊಳಪಡಿಸುವುದರ ಮೂಲಕ ರಿಸರ್ವ್ ಬ್ಯಾಂಕ್ ಈ ಉದ್ದೇಶ ಸಾಧಿಸುತ್ತದೆ. ಆದ್ದರಿಂದ ಶ್ರಾಯೀಣವಾಗಿ, ಅಂದರೆ ಸೀಸನಲಿ, ರಿಸರ್ವ್ ಬ್ಯಾಂಕ್ ಘೋಷಿಸುವ ಉದರಿ ನೀತಿ ಇಡೀ ದೇಶದ ಅರ್ಥವ್ಯವಸ್ಥೆಯ ಸಮಧಾತುವಿನ ದೃಷ್ಟಿಯಿಂದ ಅತ್ಯಂತ ಪ್ರಾಮುಖ್ಯ ಗಳಿಸಿದೆಯೆನ್ನಬಹುದು. ಈ ಹಣಕಾಸು ವರ್ಷದ ದ್ವಿತೀಯಾರ್ಧಕ್ಕಾಗಿ ತೇಜಿ ಹಂಗಾಮಿಗಾಗಿ ರಿಸರ್ವ್ ಬ್ಯಾಂಕ್ ಘೋಷಿಸಿರುವ ನೀತಿ ಅನೇಕ ದೃಷ್ಟಿಗಳಿಂದ ಗಮನಾರ್ಹವಾದ್ದು. ರಿಸರ್ವ್ ಬ್ಯಾಂಕ್ ಸಾಮಾನ್ಯವಾಗಿ ತೋರಿಸದ ದಿಟ್ಟತನವನ್ನು ಇದರಲ್ಲಿ ಪ್ರದರ್ಶಿಸಿದೆ ಎಂದು ಕೆಲವರ ಅಭಿಪ್ರಾಯ. ಈ ಶತಮಾನದ ಅತ್ಯುಗ್ರ ಅಭಾವ ಪರಿಸ್ಥಿತಿಯ ಅನಂತರ ಈ ವರ್ಷ ಒಳ್ಳೆಯ ಮಳೆಯಾಗಿರುವುದರಿಂದ ಕೃಷಿ ಹಾಗೂ ವಿದ್ಯುತ್ ಪರಿಸ್ಥಿತಿ ಬಹಳಷ್ಟು ಚೇತರಿಸಿಕೊಂಡಿದೆ. ಕಣಜಗಳೂ ತುಂಬುತ್ತಿವೆ. ಮಂಡಿಗಳಲ್ಲಿ ಚಟುವಟಿಕೆ ಕುದುರುತ್ತದೆ. ಕೈಗಾರಿಕೆಗಳು ಚುರುಕಾಗುತ್ತವೆ. ಈ ಎಲ್ಲ ಅನುಕೂಲಕರ ಪ್ರವೃತ್ತಿಗಳಿಂದಾಗಿ ಅರ್ಥವ್ಯವಸ್ಥೆಯ ಬೆಳವಣಿಗೆಗೆ ಚಾಲನೆ ದೊರಕುವುದು ಸ್ವತಃ ಸಿದ್ಧ. ಈ ಸಂದರ್ಭದಲ್ಲಿ ಅದಕ್ಕೆ ಪೋಷಕವಾಗಿ ಅರ್ಥವ್ಯವಸ್ಥೆ ಹೆಚ್ಚಿನ ಉದರಿ ಲಾಭವಾಗುವಂತೆ ಮಾಡುವುದು ರಿಸರ್ವ್ ಬ್ಯಾಂಕಿನ ಇಚ್ಛೆ. ಆದರೆ ಅದೇ ಸಮಯದಲ್ಲಿ ಅರ್ಥವ್ಯವಸ್ಥೆಯಲ್ಲಿನ ಅಪಾಯಕಾರಿ ಪ್ರವೃತ್ತಿಗಳನ್ನೂ ಕಡೆಗಣಿಸುವಂತಿಲ್ಲ.
ಬ್ಯಾಂಕುಗಳ ಠೇವಣಿಗಳು ಬೆಳೆಯುತ್ತಿವೆ. ಸರ್ಕಾರದ ವೆಚ್ಚ ಅಸಾಧಾರಣವಾಗಿ ಏರುತ್ತಿರುವುದರಿಂದ ಹಣದ ಸೃಷ್ಟಿ ಬೆಳೆಯುತ್ತಿದೆ. ಅದು ಬೆಲೆಗಳ ಮೇಲೆ ಹೆಚ್ಚಿನ ಒತ್ತಡ ಹೇರದಂತೆ ಎಚ್ಚರಿಕೆ ವಹಿಸಬೇಕಾದ್ದು ಅತ್ಯವಶ್ಯ. ಹೀಗೆ ಬೆಳವಣಿಗೆಗೆ ಪ್ರೋತ್ಸಾಹ ದೊರಕುವಂತೆ, ಆದರೆ ಬೆಲೆಗಳ ಏರಿಕೆಗೆ ಪ್ರಚೋದನೆ ಉಂಟಾಗದಂತೆ ರಿಸರ್ವ್ ಬ್ಯಾಂಕ್ ತನ್ನ ಅಸ್ತ್ರಕ್ಕೆ ದ್ವೈತೋದ್ದೇಶಗಳನ್ನು ತೊಡಿಸಬೇಕಾಗುತ್ತದೆ. ಎರಡು ಗುರಿಗಳನ್ನು ಹೊಂದಿರಬೇಕಾಗುತ್ತದೆ. ಆದರೆ ಒಂದು ಗುರಿಯನ್ನು ಸಾಧಿಸಹೋದರೆ ಇನ್ನೊಂದು ಗುರಿಗೆ ವಿಘ್ನ. ಈ ವೈರುಧ್ಯವನ್ನು ಹೋಗಲಾಡಿಸುವುದು ಹೇಗೆ? ಇದು ರಿಸರ್ವ್ ಬ್ಯಾಂಕಿನ ಉಭಯ ಸಂಕಟ. ಈ ಉಭಯ ಸಂಕಟದಿಂದ ಪಾರಾಗುವ ಉಪಾಯವೇ ಈಗ ಘೋಷಿಸಲಾಗಿರುವ, ಈಗಾಗಲೇ ಜಾರಿಗೆ ಬಂದಿರುವ ರಿಸರ್ವ್ ಬ್ಯಾಂಕಿನ ಉದರಿ ನೀತಿಯ ಮುಖ್ಯ ಲಕ್ಷಣ. ರಿಸರ್ವ್ ಬ್ಯಾಂಕಿನ ಈಗಿನ ಉದರಿ ನೀತಿ ಒಂದು ದೃಷ್ಟಿಯಲ್ಲಿ ಈ ಹಿಂದೆ ಅದು ಜಾರಿಗೆ ತಂದ ನೀತಿಯ ಮುಂದುವರಿಕೆಯೆಂದೇ ಹೇಳಬೇಕು. ತೀವ್ರ ಅಭಾವ ಪರಿಸ್ಥಿತಿಯ ಫಲವಾಗಿ ದೇಶದಲ್ಲಿ ಈ ವರ್ಷದ ಆದಿಯಲ್ಲಿ ಬೆಲೆಗಳು ತೀವ್ರವಾಗಿ ಏರುವ ಪ್ರವೃತ್ತಿ ಪ್ರಬಲವಾಗಿತ್ತು. ಈಗಲೂ ಆ ಅಪಾಯ ತಪ್ಪಿಲ್ಲ. ಇಡೀ ವರ್ಷದಲ್ಲಿ ಬ್ಯಾಂಕ್ ಠೇವಣಿಗಳು ಶೇಕಡ ಹದಿನೇಳರಷ್ಟು ಅಧಿಕವಾಗಬಹುದೆಂದು ಮೊದಲು ಅಂದಾಜು ಮಾಡಲಾಗಿತ್ತು. ಆದರೆ ಈ ನಿರೀಕ್ಷೆಯನ್ನೂ ಮೀರಿ ಠೇವಣಿಗಳು ಬೆಳೆದವು. ಮೊದಲೇ ಹಣದುಬ್ಬರ ಪರಿಸ್ಥಿತಿ ಇರುವಾಗ ಠೇವಣಿಗಳು ಮೇರೆ ಮೀರಿ ಬೆಳೆದರೆ, ಇವನ್ನು ತೊಡಗಿಸಲು ಯೋಗ್ಯ ಮಾರ್ಗಗಳು ಇರದಿದ್ದರೆ, ಅನುತ್ಪಾದಕ ಹಾಗೂ ಅನರ್ಥಕಾರಿ ಚಟುವಟಿಕೆಗಳಿಗೆ ಇವು ಒದಗಿ ಬರುವಂತಾದರೆ ಆಗ ಆಗಬಹುದಾದ ಅಪಾಯವನ್ನು ಮುಂಗಂಡ ರಿಸರ್ವ್ ಬ್ಯಾಂಕ್ ಕಳೆದ ಜುಲೈನಲ್ಲೇ ಇದರ ನಿವಾರಣೆಗಾಗಿ ತೀವ್ರ ಶ್ರಮ ಕೈಗೊಂಡಿತ್ತು. ಬ್ಯಾಂಕುಗಳ ನಗದು ಮೀಸಲು ಅನುಪಾತ ಅಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ ಜುಲೈ ಮೂವತ್ತರಿಂದ ಶೇಕಡ ಹತ್ತರಿಂದ ಶೇಕಡ ಹತ್ತು ಪಾಯಿಂಟ್ ಐದಕ್ಕೆ ಏರಬೇಕೆಂಬುದನ್ನು ಬದಲಿಸಿ ಜುಲೈ ಎರಡರಿಂದಲೇ ಅದು ಜಾರಿಗೆ ಬರುವಂತೆ ಮಾಡಿತಲ್ಲದೆ ಜುಲೈ ಮೂವತ್ತರಿಂದ ಇದನ್ನು ಶೇಕಡ ಹನ್ನೊಂದಕ್ಕೆ ಏರಿಸಿತು. ಬ್ಯಾಂಕುಗಳು ತಮ್ಮ ಠೇವಣಿಗಳ ಮೊಬಲಿ ಮೊಬಲಿಗನಲ್ಲಿ ಮೊಬಲಗಿನಲ್ಲಿ ಈ ಶತಾಂಶವನ್ನು ಕಡ್ಡಾಯವಾಗಿ ರಿಸರ್ವ್ ಬ್ಯಾಂಕಿನಲ್ಲಿ ನಗದಾಗಿ ಇರಿಸಬೇಕಾಗಿ ಬರುವುದರಿಂದ ಅವುಗಳ ಉದರಿ ಸೃಷ್ಟಿಯ ಅಂದರೆ ಮುಂಗಡ ನೀಡಿಕೆಯ ಸಾಮರ್ಥ್ಯ ಅಷ್ಟರ ಮಟ್ಟಿಗೆ ಮೊಟಕಾಗುವುದು ಸಹಜ. ಇದಲ್ಲದೆ ಬ್ಯಾಂಕುಗಳು ಸುಲಭವಾಗಿ ನಗದಾಗಿ ಪರಿವರ್ತಿಸಬಹುದಾದ ಪ್ರತಿಭೂತಿಗಳಲ್ಲಿ ಅಂದರೆ ಸೆಕ್ಯುರಿಟೀಸ್ ಕಡ್ಡಾಯವಾಗಿ ತೊಡಗಿಸಬೇಕಾದ ಮೊಬಲಗಿನ ಪ್ರಮಾಣವನ್ನು, ಪರಿನಿಯತ ದ್ರವ್ಯತ್ವ ಅನುಪಾತವನ್ನು ಅಂದರೆ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಶೇಕಡ ಮೂವತ್ತೆಂಟರಷ್ಟು ಉನ್ನತ ಮಟ್ಟದಲ್ಲಿ ಇರಿಸಿದ್ದರಿಂದ ಮತ್ತೆ ಬ್ಯಾಂಕುಗಳ ಉದರಿ ಸೃಷ್ಟಿ ಸಾಮರ್ಥ್ಯ ಅಷ್ಟರ ಮಟ್ಟಿಗೆ ಮೊಟಕಾಗುವುದು ಸ್ವಯಂವೇದ್ಯ. ಇವೆರಡೂ ಅಸ್ತ್ರಗಳು ಉಬ್ಬರ ಪರಿಸ್ಥಿತಿಯನ್ನು ತಮಗೆ ತಾವೇ ವಿಚಾರಿಸಿಕೊಂಡಾವು ಎಂಬುದು ರಿಸರ್ವ್ ಬ್ಯಾಂಕಿನ ಅಕ್ಕರೆಯ ಹಾರೈಕೆಯಾಗಿತ್ತು. ಆತಂಕ. ರಿಸರ್ವ್ ಬ್ಯಾಂಕ್ ಈ ಅಸ್ತ್ರಪ್ರಯೋಗ ಮಾಡಿದಾಗ ದೇಶದ ಆರ್ಥಿಕ ಪರಿಸ್ಥಿತಿ ಉತ್ಕಟವಾಗಿಯೇ ಇತ್ತು. ಮಳೆ ಬೆಳೆ ಹೇಗಾದವೋ ಎಂಬುದಿನ್ನೂ ಗೊತ್ತಿರಲಿಲ್ಲ. ಮತ್ತೆ ಮುಂಗಾರು ಕೈಕೊಟ್ಟರೆ ಎಂಬ ಭಯವಿತ್ತು. ದೇಶದಲ್ಲಿದ್ದ ಧಾನ್ಯ ದಾಸ್ತಾನು ಕರಗುತ್ತಿತ್ತು. ಕಳೆದ ವರ್ಷದ ಫಸಲು ಕಡಿಮೆಯಾಗಿದ್ದರೂ ಅಂಜಿದ್ದಷ್ಟು ಕಡಿಮೆಯಾಗಿರಲಿಲ್ಲ. ಆದ್ದರಿಂದ ಧಾನ್ಯ ಸಂಗ್ರಹಣೆಯ ಕಾರ್ಯ ತುಂಬ ಹಿಂದೆ ಬೀಳಲಾರದೆಂಬ ಆಶೆಯ ಕಿರಣವೂ ಹೊಳೆಯದಿರಲಿಲ್ಲ. ಆದರೂ ಸರ್ಕಾರಿ ಮಳಿಗೆಗಳಿಂದ ಹರಿದು ಹೋಗುತ್ತಿದ್ದ ಧಾನ್ಯದ ಬದಲು ಹೊಸ ಧಾನ್ಯವೇನೂ ಹೆಚ್ಚಾಗಿ ತುಂಬಿಕೊಳ್ಳಲಿಲ್ಲ. ಒಂದು ವೇಳೆ ಧಾನ್ಯ ಸಂಗ್ರಹಣಾ ಕಾರ್ಯ ತಕ್ಕಮಟ್ಟಿಗೆ ಸಮಾಧಾನಕರವಾಗಿದ್ದರೆ ಅದಕ್ಕಾಗಿ ಬ್ಯಾಂಕು ಉದರಿ ನೀಡಲು ತೊಂದರೆಯೇನೂ ಇರಲಿಲ್ಲ. ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಸ್ಥಗಿತಗೊಳಿಸಿದ್ದ, ತನ್ನ ಬಳಿ ಇಟ್ಟುಕೊಂಡಿದ್ದ ರು ನೂರ ನಲವತ್ನಾಲ್ಕು ಕೋಟಿಯಷ್ಟು ವೃದ್ಧಿಶೀಲ ನಗದು ಮೀಸಲನ್ನು ಅಂದರೆ incremental cash reserve reserve bank ಬಿಡುಗಡೆ ಮಾಡಿದ್ದರಿಂದ ಬ್ಯಾಂಕುಗಳು ಧಾನ್ಯ ಸಂಗ್ರಹಣೆಗಾಗಿ ಸಾಲ ನೀಡಲು ಈ ಹಣವನ್ನು ಬಳಸಿಕೊಳ್ಳಬಹುದೆಂದು ಆಶಿಸಲಾಗಿತ್ತು. ಆದರೆ ಧಾನ್ಯ ಸಂಗ್ರಹಣೆ ಸಮರ್ಪಕವಾಗಿ ಆಗಲಿಲ್ಲ. ಬೆಲೆಗಳು ಏರಬಹುದೆಂಬ ನಿರೀಕ್ಷೆಯಿಂದ ರೈತರು ಧಾನ್ಯ ಒಪ್ಪಿಸದೆ ತಡೆಹಿಡಿದರು. ಮಾರುಕಟ್ಟೆಯಲ್ಲಿ ತಮ್ಮ ಧಾನ್ಯಕ್ಕೆ ಹೆಚ್ಚು ಬೆಲೆ ದೊರಕೀತೆಂಬ ಆಸೆ ಅವರಿಗೆ. ಈ ಪರಿಸ್ಥಿತಿಯಿಂದಾಗಿ ಹಾಗೂ ಬೆಲೆಗಳು ಏರುತ್ತಿದ್ದುದರಿಂದಾಗಿ ರಿಸರ್ವ್ ಬ್ಯಾಂಕು ಮುಂದಿನ ತಿಂಗಳುಗಳನ್ನು ಬಹಳ ಆತಂಕದಿಂದಲೇ ಕಳೆಯಿತೆನ್ನಬೇಕು. ಈ ಆತಂಕ ಅದರ ವಾರ್ಷಿಕ ವರದಿಯಲ್ಲೂ ಅಭಿವ್ಯಕ್ತಗೊಂಡಿರುವುದನ್ನು ಕಾಣಬಹುದು. ಸದ್ಯದ ಸ್ಥಿತಿ. ಒಳ್ಳೆಯ ಮಳೆಯಿಂದಾಗಿ ಪರಿಸ್ಥಿತಿ ಸುಧಾರಿಸುವುದರಿಂದ ಆರ್ಥಿಕ ಪರಿಸ್ಥಿತಿ ಚೇತರಿಸಿಕೊಳ್ಳುವಂತೆ ಮಾಡಲು ರಿಸರ್ವ್ ಬ್ಯಾಂಕು ಉಜ್ಜುಗಿಸಿದೆ. ಅದರೊಂದಿಗೆ ಹಣದುಬ್ಬರಕ್ಕೆ ಹೆಚ್ಚಿನ ಒತ್ತಡ ಬಾರದಂತೆ ತಡೆಯುವುದೂ ಉದ್ದೇಶವಾಗಿದೆ. ಆದ್ದರಿಂದ ಅದು ನಗದು ಮೀಸಲು ಹಾಗೂ ಪರಿನಿಯತ ದ್ರವತ್ವ ಅನುಪಾತಗಳ ತಂಟೆಗೆ ಹೋಗದೆ ಅವನ್ನು ಹಾಗೆಯೇ ಇರಗೊಟ್ಟು ಬ್ಯಾಂಕುಗಳು ಉದರಿ ಸೃಷ್ಟಿಯ ಹಂಬಲಕ್ಕೆ ಒಳಗಾಗದಂತೆ ಮಾಡಲು ಎಚ್ಚರ ವಹಿಸಿದೆ.
ಬ್ಯಾಂಕುಗಳ ಠೇವಣಿಗಳು ಈ ವರ್ಷ ನಿರೀಕ್ಷಿತ ರು ಇಪ್ಪತ್ತು ಸಾವಿರದ ಐನೂರು ಕೋಟಿಯ ಏರಿಕೆ ಸಾಧಿಸುವ ಭರವಸೆ ಇದೆ. ಅಧಿಕ ಠೇವಣಿಗಳಿಂದ ಬ್ಯಾಂಕುಗಳ ಪ್ರಸಾಮಾನ್ಯ ಅಂದರೆ ನಾರ್ಮಲ್ ಉದರಿ ನೀಡಿಕೆಯ ಕಲಾಪಕ್ಕೆ ಅಡ್ಡಿಯುಂಟಾಗದು. ಅವು ತಮ್ಮ ಅಧಿಕ ಬೇಡಿಕೆ ಪೂರೈಸಲು ರಿಸರ್ವ್ ಬ್ಯಾಂಕಿನ ನೆರವಿಗಾಗಿ ಕೈಚಾಚುವ ಪ್ರಮೇಯ ಬರಲಾರದು. ಬ್ಯಾಂಕುಗಳು ಸಾಲ ನೀಡಬಹುದಾದ ನಿವ್ವಳ ಸಂಪನ್ಮೂಲಗಳಲ್ಲಿ ಅತೀವ ಏರಿಕೆಯಾದೀತೆಂಬ ಭಯವೂ ಇಲ್ಲ. ಏಕೆಂದರೆ ಅಧಿಕ ನಗದು ಮೀಸಲು ಅನುಪಾತ ಶೇಕಡ ಹನ್ನೊಂದು ಹಾಗೂ ಪರಿನಿಯತ ದ್ರವತ್ವ ಅನುಪಾತ ಶೇಕಡ ಮೂವತ್ತೆಂಟು ಇವುಗಳಿಂದಾಗಿ ಬ್ಯಾಂಕುಗಳು ಸಾಲ ನೀಡಲು ಒದಗಿಬರಬಹುದಾದ ಸಂಪನ್ಮೂಲಗಳಲ್ಲಿ ರು ಎರಡು ಸಾವಿರ ಕೋಟಿಯಷ್ಟು ಕಡಿತ ಬೀಳುತ್ತದೆ. ಕಳೆದ ವರ್ಷದ ತೇಜಿ ತಿಂಗಳುಗಳಲ್ಲಿ ಬ್ಯಾಂಕುಗಳು ಆಹಾರ ಧಾನ್ಯಗಳ ಮೇಲೆ ನೀಡಿದ ಉದರಿಯಲ್ಲಿ ರು ಒಂದು ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿಯಷ್ಟು ಇಳಿತವಾಗಿತ್ತು. ಈ ವರ್ಷದ ತೇಜಿ ಶ್ರಾಯದಲ್ಲಿ ರು ಒಂದು ಸಾವಿರ ಕೋಟಿಯಷ್ಟು ನಿವ್ವಳ ಏರಿಕೆಯಾಗುವುದೆಂಬ ನಿರೀಕ್ಷೆಯಿದೆ. ಬ್ಯಾಂಕುಗಳಲ್ಲಿ ಲಭ್ಯವಿರುವ ಸಂಪನ್ಮೂಲಗಳು ಈ ಅಗತ್ಯವನ್ನು ವಿಚಾರಿಸಿಕೊಳ್ಳಬಹುದೆಂಬುದು ರಿಸರ್ವ್ ಬ್ಯಾಂಕಿನ ನಂಬಿಕೆ. ಗ್ರಾಹಕರಿಗೆ ಆಯ್ಕೆ ಸ್ವಾತಂತ್ರ್ಯ. ಬ್ಯಾಂಕುಗಳಿಗೆ ತಮ್ಮ ಹೊಣೆಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಈಗ ಅವಕಾಶ ಇರುವಂತೆ ಗ್ರಾಹಕರಿಗೂ ವ್ಯವಹಾರದಲ್ಲಿ ಈಗ ಆಯ್ಕೆಯ ಸ್ವಾತಂತ್ರ್ಯ ದೊರಕುತ್ತದೆ. ಖಾತೆಗಳನ್ನು ಒಂದು ಬ್ಯಾಂಕಿನಿಂದ ಇನ್ನೊಂದು ಬ್ಯಾಂಕಿಗೆ ವರ್ಗಾಯಿಸಿಕೊಳ್ಳುವುದು ಈಗ ಸಾಧ್ಯ. ಹೀಗೆ ಬ್ಯಾಂಕಿಂಗಿನಲ್ಲಿ ಸ್ಪರ್ಧೆಯ ಅಂಶ ಪ್ರವೇಶ ಮಾಡಿದೆ. ಆದರೆ ಈ ಪ್ರಕ್ರಿಯೆಯಲ್ಲಿ ದುರ್ಬಲ ಬ್ಯಾಂಕುಗಳು ನಷ್ಟ ಅನುಭವಿಸುವ ಅಪಾಯವೂ ಉಂಟು. ಇದನ್ನು ನಿವಾರಿಸಲು ಎಚ್ಚರಿಕೆ ವಹಿಸುವುದು ಅಗತ್ಯ. ದರಗಳಲ್ಲಿ ನಮ್ಯತೆ. ದ್ರವ ಸಂಪನ್ಮೂಲಗಳು ಬ್ಯಾಂಕುಗಳ ಬಳಿ ಸಾಕಷ್ಟು ಇರುವುದರಿಂದ ಸಾಲ ನೀಡಿಕೆ ದರಗಳ ವಿಚಾರದಲ್ಲಿ ಅವು ಒಂದಿಷ್ಟು ನಮ್ಯತೆ ಅಂದರೆ ಫ್ಲೆಕ್ಸಿಬಿಲಿಟಿ ಸಾಧಿಸಲು ಅವಕಾಶ ಉಂಟು. ವ್ಯವಹಾರ ಸ್ಥಿತಿಯಲ್ಲಿ ಏರಿಳಿತಗಳಾಗದಂತೆ ತಮ್ಮ ನಿಧಿಗಳ ವೆಚ್ಚಗಳಿಗೆ ಅನುಗುಣವಾಗಿ ಸಾಲದ ಬಡ್ಡಿದರಗಳನ್ನು ವ್ಯತ್ಯಾಸಗೊಳಿಸಲು ಬ್ಯಾಂಕುಗಳಿಗೆ ಅವಕಾಶ ಇರಬೇಕು ಎಂಬ ಚಕ್ರವರ್ತಿ ಸಮಿತಿಯ ಶಿಫಾರಸನ್ನು ರಿಸರ್ವ್ ಬ್ಯಾಂಕ್ ಗಮನಿಸಿದೆಯೆಂಬುದಕ್ಕೆ ದ್ಯೋತಕವಾಗಿ ಬಡ್ಡಿದರಗಳನ್ನು ಆಯಾ ಗ್ರಾಹಕರ ಪ್ರಯತ್ನಗಳಿಗೆ ಅನುಗುಣವಾಗಿ ವಿಧಿಸಲು ಬ್ಯಾಂಕುಗಳಿಗೆ ಅದು ಸ್ವಾತಂತ್ರ್ಯ ನೀಡಿದೆ. ಆದರೆ ಕನಿಷ್ಠ ದರ ಶೇಕಡ ಹದಿನಾರು ಎಂದು ವಿಧಿಸಿದೆ.
ಉತ್ಕೃಷ್ಟ ಸಾಲಕ್ಕೆ ಈ ದರ. ಹೀಗೆ ತಳದರವನ್ನು ಅಂದರೆ ಫ್ಲೋರ್ ರೇಟ್ ಸ್ಥಿರವಾಗಿಸಿರುವುದರಿಂದ ಈ ಸ್ವಾತಂತ್ರ್ಯ ಮೇಲ್ತುದಿಗೆ ಮಾತ್ರ ಅನ್ವಯಿಸುತ್ತದೆ, ಕೆಳತುದಿಗೆ, ತಳಕ್ಕೆ ಅಲ್ಲ. ಒಂದು ವೇಳೆ ಈ ತಳವನ್ನು ರಿಸರ್ವ್ ಬ್ಯಾಂಕ್ ಸ್ಥಿರಗೊಳಿಸದಿದ್ದರೂ ಬ್ಯಾಂಕುಗಳೆಲ್ಲ ಸೇರಿ ಮಾತಾಡಿಕೊಂಡು ಒಂದು ನಿಶ್ಚಿತ ತಳ ನಿರ್ಧರಿಸಿಕೊಳ್ಳುತ್ತಿದ್ದವು. ಸಂಪೂರ್ಣ ಅನಿರ್ಬಂಧ ಪರಿಸ್ಥಿತಿಗೆ ಅವು ಇನ್ನೂ ಸಿದ್ಧವಾಗಿಲ್ಲವೆನಿಸುತ್ತದೆ. ಗೃಹ ನಿರ್ಮಾಣ ಧನ. ಗೃಹ ನಿರ್ಮಾಣ ಕಾರ್ಯಕ್ಕಾಗಿ ಬ್ಯಾಂಕ್ ಹಣಕಾಸು ಹೆಚ್ಚಾಗಿ ಒದಗಿ ಬರುವಂತೆ ಮಾಡಲು ರಿಸರ್ವ್ ಬ್ಯಾಂಕ್ ಕ್ರಮ ಕೈಗೊಂಡಿದೆ. ಇದಕ್ಕಾಗಿ ನೀಡಿದ ಸಾಲದ ಮರುಪಾವತಿಯ ಅವಧಿಯನ್ನು ಹತ್ತು ವರ್ಷಗಳಿಂದ ಹದಿನೈದು ವರ್ಷಗಳಿಗೆ ವಿಸ್ತರಿಸಲಾಗಿದೆ. ಇಂಥ ಹಣಕಾಸು ಪೂರೈಕೆಯಲ್ಲಿ ಸಾಲಗಾರನ ಸ್ವಭಾಗದ ಅಂದರೆ ಮಾರ್ಜಿನ್ ಮಿತಿಯನ್ನು ಕುಗ್ಗಿಸಲಾಗಿದೆ. ಬಡ್ಡಿದರಗಳನ್ನು ಪುನರ್ವಿಮರ್ಶಿಸಲಾಗಿದೆ. ಈ ಬದಲಾವಣೆಗಳಿಂದ ಗೃಹ ನಿರ್ಮಾಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ದೊರಕುವಂತಾಗಿದೆ. ಈ ಉದ್ದೇಶಕ್ಕಾಗಿ ಕೆಲವು ಬ್ಯಾಂಕುಗಳು ಹಿಂದೆಯೇ ಸಹಾಯಕ ಸಂಸ್ಥೆಗಳನ್ನು ಆರಂಭಿಸಿದ್ದರೂ ಈ ಕ್ಷೇತ್ರದಲ್ಲಿ ಚಟುವಟಿಕೆ ಇದುವರೆಗೂ ಚುರುಕಾಗಿರಲಿಲ್ಲ. ಈ ಬಗ್ಗೆ ಅನುಸರಿಸಬೇಕಾಗಿದ್ದ ವಿಧಿವಿಧಾನಗಳು ತುಂಬ ಗಡುಸಾಗಿದ್ದುದು ಒಂದು ಕಾರಣ. ಅಲ್ಲದೆ ಹಣಕಾಸು ಸುಲಭವಾಗಿ ಲಭ್ಯವಿರಲಿಲ್ಲ. ಇನ್ನು ಮುಂದೆ ಈ ತೊಡಕುಗಳ ನಿವಾರಣೆಯಾದೀತು. ಒಟ್ಟಿನಲ್ಲಿ ರಿಸರ್ವ್ ಬ್ಯಾಂಕ್ ಮೊತ್ತಮೊದಲ ಬಾರಿಗೆ ಹಲವು ಪ್ರಯೋಗಗಳನ್ನು ಮಾಡುತ್ತಿದೆ. ಉದರಿ ನೀತಿಯ ಸಂರಚನೆಯಲ್ಲೇ ಕೆಲವು ಬದಲಾವಣೆಗಳನ್ನು ತರುತ್ತಿದೆ. ಆದರೆ ಸರ್ಕಾರ ಮಾಡುತ್ತಿರುವ ಅಗಾಧ ಅನುತ್ಪಾದಕ ಹಾಗೂ ಯೋಜನೇತರ ವೆಚ್ಚಗಳು ರಿಸರ್ವ್ ಬ್ಯಾಂಕಿನ ಈ ಪ್ರಯತ್ನಗಳನ್ನೆಲ್ಲ ತಲೆಕೆಳಗು ಮಾಡುವ ಸಾಧ್ಯತೆಯೂ ಇಲ್ಲದಿಲ್ಲ. ಸರ್ಕಾರದ ಈ ನೀತಿಯಿಂದಾಗಿ ಹಣದ ಹುಚ್ಚುಹೊಳೆ ಹರಿದು ಬೆಲೆಗಳ ಅತೀವ ಅಸ್ಥಿರತೆಗೆ ಹಾದಿ ಮಾಡಿಕೊಡುವ ಅಪಾಯವಿದ್ದೇ ಇದೆ. ರಿಸರ್ವ್ ಬ್ಯಾಂಕ್ ಈ ವಿಚಾರದಲ್ಲಿ ನಿಸ್ಸಹಾಯಕ. ಹಾಗಾಗದಿರಲೆಂದು ಆಶಿಸಬೇಕಾಗಿದೆ. ನಮಸ್ಕಾರ. ಓದಿದವರು ನಾಗರತ್ನಾ ಚಂದ್ರಶೇಖರ್.